ನಮಸ್ಕಾರ. ಇತಿಹಾಸದ ಪ್ರಮುಖ ಘಟನಾವಳಿಗಳೇ ಹಾಗೆ ಭವಿಷ್ಯತ್ತಿನಲ್ಲಿ ಮತ್ತೆ ಮತ್ತೆ ಚರ್ಚೆಗೊಳಗಾಗುವಂತೆ ಮಾಡುತ್ತೆ. ಅದರಲ್ಲೂ ವಿಶೇಷವಾದ ಮತ್ತು ವಿವಾದಿತ ಸಂಗತಿಗಳು ಎಷ್ಟೇ ವರ್ಷಗಳು ಕಳೆದರೂ ಕೂಡ ಮತ್ತೆ ಮತ್ತೆ ಮುನ್ನೆಲೆಗೆ ಬರ್ತಾ ಇರುತ್ತೆ. ಅಂಥದ್ದೇ ಒಂದು ಘಟನೆ, ಪ್ರಕರಣ ಇತಿಹಾಸದಲ್ಲಿ ಆಗಾಗ ಚರ್ಚೆಯಲ್ಲಿರ್ತಕ್ಕಂಥದ್ದು ಜವಾಹರ್ಲಾಲ್ ನೆಹರು ಭಾರತದ ಮೊದಲ ಪ್ರಧಾನಿ ಮತ್ತು ಎಡ್ವಿನಾ ಬ್ಯಾಟನ್, ಬ್ರಿಟನ್ನಿನ ಅಥವಾ ಬ್ರಿಟಿಷರ ಕೊನೆಯ ವೈಸರಾಯಿಯಾಗಿ ಬಂದಿದ್ದಂತಹ ಲಾರ್ಡ್ ಮೌಂಟ್ ಬ್ಯಾಟನ್ನ ಪತ್ನಿ ಎಡ್ವಿನಾ ಬ್ಯಾಟನ್, ಇವರಿಬ್ಬರ ನಡುವಿನ ಇದ್ದಂಥ ಸಂಬಂಧ ಕಳೆದ ಎಪ್ಪತ್ತೈದು ಎಂಬತ್ತು ವರ್ಷಗಳಲ್ಲಿ ಕೇವಲ ಭಾರತ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಆಗಾಗ ಮತ್ತೆ ಮತ್ತೆ ಬೇರೆ ಬೇರೆ ಕಾರಣಗಳಿಗೆ ಚರ್ಚೆ ಆಗಿದೆ. ಮತ್ತು ಇವರಿಬ್ಬರ ನಡುವೆ ಇದ್ದಂಥ ಪತ್ರ ವ್ಯವಹಾರಗಳು ಯಾವುದು ಮುಚ್ಚಿಟ್ಟುಕೊಳ್ಳುವಂಥದ್ದಲ್ಲ, ಈಗಾಗಲೇ ಅದು ಸಾರ್ವಜನಿಕ ವಲಯದಲ್ಲಿ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಅನೇಕ ಪುಸ್ತಕಗಳಲ್ಲಿ ಇದರ ಮೆನ್ಷನ್ ಕೂಡ ಆಗಿರುವಂಥದ್ದು. ಅದರಲ್ಲೂ ವಿಶೇಷವಾಗಿ ಎಡ್ವಿನಾ ಬ್ಯಾಟನ್ ಅವರ ಮಗಳು ಕಮಿಲಾ ಹಿಕ್ಸ್ ಇದರ ಬಗ್ಗೆ ಮುಕ್ತವಾಗಿ ಬರೆದುಕೊಂಡಿರ್ತಕ್ಕಂಥದ್ದು. ಪ್ರೊಫೌಂಡ್ ರಿಲೇಶನ್ಶಿಪ್ ಇತ್ತು ನನ್ನ ತಾಯಿ ಮತ್ತು ನೆಹರು ಅವರ ಮಧ್ಯೆ ಅನ್ನುವಂಥ. ಅದರ ಜೊತೆಗೆ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ್ ಫ್ರೀಡಮ್ ಅನ್ನುವಂಥ ಒಂದು ಅವರ ಆತ್ಮಕಥೆ, ಫ್ರೀಡಮ್ಗೆ ಸಂಬಂಧಪಟ್ಟಂತ ಆತ್ಮಕಥೆಯಲ್ಲಿ ಇದರ ಬಗ್ಗೆ ಉಲ್ಲೇಖ ಇರುವಂಥದ್ದು ಮತ್ತು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆ ಇದೆ. ಈಗ ಯಾಕೆ ಇದು ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ, ಏನ್ ವಿವಾದ ಅಂತ ಹೇಳಿದ್ರೆ ಬಹಳ ಸ್ಪಷ್ಟ. ಎರಡ್ ಸಾವಿರದ ಎಂಟರ ತನಕ ನೆಹರು ಅವರಿಗೆ ಸಂಬಂಧಪಟ್ಟಾಗ ನೆಹರು, ಜವಾಹರ್ಲಾಲ್ ನೆಹರು ಭಾರತದ ಮೊದಲ ಪ್ರಧಾನಿ, ಸ್ವಾತಂತ್ರ್ಯ ಬಂದ ಮೇಲೆ ಆದಂತ ಮೊದಲ ಪ್ರಧಾನಿ. ಹೀಗೆ ಸ್ವಾತಂತ್ರ್ಯ ಭಾರತದ ಮೊದಲ ಪ್ರಧಾನಿಗೆ ಸಂಬಂಧಿಸಿದಂತ ಎಲ್ಲ ಸಂಗತಿಗಳು, ಅವರು ಬಳಕೆ ಮಾಡ್ತಾ ಇದ್ದಂತ ವಸ್ತುಗಳು, ವಸ್ತ್ರಗಳು, ಚಿತ್ರಗಳು ಪ್ರತಿಯೊಂದು ಕೂಡ ನೆಹರು ಮೆಮೋರಿಯಲ್ ಮ್ಯೂಸಿಯಂನಲ್ಲಿ ಇವತ್ತು ಪ್ರಧಾನಮಂತ್ರಿಗಳ ವಸ್ತು ಸಂಗ್ರಹಾಲಯ ಮತ್ತು ಮ್ಯೂಸಿಯಂ ಆಗಿ ಅದು ಪ್ರತೀತಿ ಪಡೆದಿದೆ ಡೆಲ್ಲಿಯಲ್ಲಿ. ಅಲ್ಲಿ ಎಲ್ಲವೂ ಕೂಡ ಸಂಗ್ರಹವಾಗಿತ್ತು, ಶೇಖರಣೆ ಆಗಿತ್ತು ಐತಿಹಾಸಿಕ ಹಿನ್ನೆಲೆಯ ಕಾರಣದಿಂದ, ಹಿಸ್ಟಾರಿಕಲ್ ಇಂಪಾರ್ಟೆನ್ಸ್. ಯಾಕೆ ಒಬ್ಬ ಸಾರ್ವಜನಿಕ ವ್ಯಕ್ತಿ, ಅದರಲ್ಲೂ ಕೂಡ ಅ ಪರ್ಸನ್ ಆಫ್ ಇಂಪಾರ್ಟೆನ್ಸ್, ರಾಷ್ಟ್ರೀಯ ಇಂಪಾರ್ಟೆನ್ಸ್ ಇರ್ತಕ್ಕಂಥ ವ್ಯಕ್ತಿ, ಆತನ ನಂತರದಲ್ಲಿ ಆತ ದೇಶದ ಆಸ್ತಿ ಅಂತ ಆದಾಗ ಆತನ ಬಳಕೆ ಮಾಡ್ತಾ ಇದ್ದಂಥ ಪ್ರತಿಯೊಂದು ಸಂಗತಿ ಆತನ ಜೀವನಕ್ಕೆ ಸಂಬಂಧಪಟ್ಟಿದ್ದು, ಆತನ ನಿರ್ಣಯದ ಮೇಲೆ ಪ್ರಭಾವಿಸಿರಬಹುದಾದಂಥ ಸಂಗತಿಗಳು, ಆತ ಯಾರೊಂದಿಗೆ ಯಾವ ರೀತಿಯ ಸಂಬಂಧವನ್ನ, ಸಂಪರ್ಕವನ್ನ ಹೊಂದಿದ್ದ, ಆತನ ರಾಜತಾಂತ್ರಿಕತೆ ಏನು, ಇದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ, ಅಧ್ಯಯನ ಮಾಡ್ಕೊಳ್ಳಿಕ್ಕೆ ಸಹಾಯವಾಗುವ ನಿಟ್ಟಿನಲ್ಲಿ ಒಬ್ಬ ಸಾರ್ವಜನಿಕ ವ್ಯಕ್ತಿಯ ಸ್ವತ್ತುಗಳೆಲ್ಲವೂ ಕೂಡ ಸಮಾಜದ್ದು, ದೇಶದ್ದು ಆಗಿರುತ್ತೆ. ಆ ಕಾರಣದಿಂದಲೇ ಅವುಗಳನ್ನ ಮ್ಯೂಸಿಯಂಗಳಲ್ಲಿ ಬಹಳ ಸೇಫ್ ಆಗಿ ಇಡಲಾಗುತ್ತೆ, ಕೆಲವೊಂದನ್ನ ಸಾರ್ವಜನಿಕಗೊಳಿಸಲಾಗುತ್ತೆ, ಕೆಲವೊಂದನ್ನ ಹಾಗೆ ಆರ್ಕೈವ್ಸ್ನಲ್ಲಿ ಇಟ್ಟುಕೊಂಡಿರಲಾಗುತ್ತದೆ. ಪ್ರಾಚ್ಯಶಾಸ್ತ್ರದ ಹಿನ್ನೆಲೆಯಲ್ಲೂ ಕೂಡ ಇದು ಬಹಳ ಮುಖ್ಯ. ಇದು ಕೇವಲ ನೆಹರು ಅವರಿಗೆ ಸಂಬಂಧಪಟ್ಟಿದ್ದಲ್ಲ. ನೆಹರು ಅವರಿಂದ ಪ್ರಾರಂಭವಾದಂಥ ಈ ಮ್ಯೂಸಿಯಂ ಇವತ್ತು ಭಾರತದ ಮಾಜಿ ಪ್ರಧಾನಿಗಳ ಜೀವನಕ್ಕೆ ಸಂಬಂಧಪಟ್ಟಂತೆ ವಿಶಿಷ್ಟವಾದಂಥ ರೀತಿಯಲ್ಲಿ ಒಂದು ಅಧ್ಯಯನ ಸಾಮಗ್ರಿ, ಅವರ ಬದುಕನ್ನು ಅನಾವರಣಗೊಳಿಸುವಂತ ಮ್ಯೂಸಿಯಂ ಆಗಿ ಅದು ರೂಪು ತಳೆದಿದೆ. ಆ ಕಾರಣದಿಂದಲೇ ಪ್ರಧಾನಮಂತ್ರಿಗಳ ಮ್ಯೂಸಿಯಂ ಅನ್ನುವಂಥದ್ದು ಬಹಳ ಇಂಪಾರ್ಟೆನ್ಸ್. ಹೀಗೆ ವ್ಯಕ್ತಿಯೊಬ್ಬ ಅಥವಾ ಒಬ್ಬ ಪ್ರಧಾನಿ, ಒಬ್ಬ ಸಾರ್ವಜನಿಕ ವ್ಯಕ್ತಿ, ಭಾರತ ದೇಶದ ಮೊದಲ ಪ್ರಧಾನಿಯಾಗಿದ್ದವರು, ಅವರ ಎಲ್ಲವೂ ಕೂಡ ಆ ಮ್ಯೂಸಿಯಂ ಅಲ್ಲಿ ಇದ್ದಾಗ ಎರಡ್ ಸಾವಿರದ ಎಂಟರಲ್ಲಿ ಸೋನಿಯಾ ಗಾಂಧಿಯವರು, ನಾನು ಅವರ ಕುಟುಂಬಕ್ಕೆ ಸೇರ್ತೇನೆ, ಒಂದಿಷ್ಟು ಪತ್ರಗಳಿದೆ, ಒಂದಿಷ್ಟು ಪತ್ರಗಳು ಅನ್ನೋದಕ್ಕಿಂತ ಆ ಪ್ರಧಾನಮಂತ್ರಿ ಮ್ಯೂಸಿಯಂನ ಒಬ್ರು ಮೆಂಬರ್ ಖಾದ್ರಿ ಅನ್ನೋರು ಬರೆದಿರ್ತಕ್ಕಂಥ ಲೆಟರ್ ಪ್ರಕಾರ ಐವತ್ತೊಂದು ಕಾರ್ಟನ್ನಷ್ಟು ಲೆಟರ್ಸ್ಗಳನ್ನ, ಐವತ್ತೊಂದು ಕಾರ್ಟನ್ನಷ್ಟು ಲೆಟರ್ಗಳನ್ನ ಬರೆಯುವಂಥದ್ದು ಏನಿತ್ತು ಗೊತ್ತಿಲ್ಲ. ಆದರೆ ನೆಹರು ಅವರ ಸಂದರ್ಭದಲ್ಲಿ ಲೆಟರ್ಸ್ ಟು the daughter ಅಂತ ಬರೆದಿದ್ದು ಗ್ಲಿಮ್ಸಸ್ ಆಫ್ ವರ್ಲ್ಡ್ ಹಿಸ್ಟ್ರಿ ಆಗುತ್ತೆ. ಸಾವಿರದ ಒಂಬೈನೂರ ಮೂವತ್ತರಿಂದ ಮೂವತ್ಮೂರರ ತನಕ ಜೈಲಲ್ಲೇ ಕೂತು ಅವರ ಮಗಳಿಗೆ ಪತ್ರಗಳನ್ನು ಬರೀತಾರೆ. ಯಾವುದು? ವಿಶ್ವದ ವಿವಿಧ ಘಟನಾವಳಿಗಳು, ಅದು ಗ್ಲಿಮ್ಸಸ್ ಆಫ್ ವರ್ಲ್ಡ್ ಹಿಸ್ಟ್ರಿ ಆಗುತ್ತೆ. ಅದೇ ಕಾರಣದಿಂದ ನೆಹರು ಅವರು ಬರೆಯುವಂತ ಪತ್ರಗಳು ಕೇವಲ ಖಾಸಗಿಯಾಗಿ ಇರುವುದಿಲ್ಲ. ಸೋನಿಯಾ ಗಾಂಧಿ ಅವರು ಹೇಳಿರಬಹುದು, ಹೇಳಿ ಅದನ್ನು ವಾಪಸ್ ಪಡೆದಿರಬಹುದು, ಇದೆಲ್ಲ ಖಾಸಗಿ ವಿಚಾರಗಳು ಅಂತ. ನೆಹರು ಅವರ ಮಟ್ಟಿಗಂತೂ ಪ್ರತಿಯೊಂದು ಕೂಡ ಪಬ್ಲಿಷ್ ಆಗ್ತಾ ಇದ್ದದ್ದು ಮತ್ತು ಪ್ರತಿಯೊಂದು ಕೂಡ ಅದು ಅವರು ಖಾಸಗಿಯಾಗಿ ಮಗಳಿಗೆ ಬರೆದಿದ್ದಿದ್ರೆ ಅದನ್ನು ಪುಸ್ತಕವಾಗಿ ಪಬ್ಲಿಷ್ ಮಾಡ್ತಾ ಇರಲಿಲ್ಲ. ಹಾಗಾಗಿ ತೆರೆದ ಪುಸ್ತಕವಾಗಿದ್ದಂಥ ನೆಹರು ಅವರ ಬದುಕಿಗೆ ಸಂಬಂಧಪಟ್ಟಂತೆ ಐವತ್ತೊಂದು ಕಾರ್ಟನ್, ಐವತ್ತೊಂದು ಬಾಕ್ಸ್ಗಳಲ್ಲಿದ್ದಂಥ ಲೆಟರ್ಗಳನ್ನು, ಅದು ಎಡ್ವಿನಾ ಬ್ಯಾಟನ್ ಅವರ ಜೊತೆಗೆ ಸ್ಪೆಸಿಫಿಕ್ ಆಗಿ ಮತ್ತೆ ಮತ್ತೆ ವಿವಾದದಲ್ಲಿ ಬರ್ತಾ ಇರ್ತಕ್ಕಂಥದ್ದು. ಅವರ ಜೊತೆಗೆ ಇನ್ನಿತರರಿಗೆ, ಅದು ಜಯಪ್ರಕಾಶ್ ನಾರಾಯಣ್ ಸೇರಿದಂತೆ ಬೇರೆ ಬೇರೆ ಅವರಿಗೆ ಬರೆದಂತ ಪತ್ರಗಳು ಅದರಲ್ಲಿತ್ತು. ಸೋನಿಯಾ ಗಾಂಧಿ ಅವರು ಇವು ಖಾಸಗಿ, ಇವು ಅಲ್ಲಿರೋದು ಬೇಡ ಅಂತ ಹೇಳಿ ವಾಪಸ್ ಪಡೆದುಕೊಳ್ತಾರೆ. ಇದು ವಿವಾದದ ಕೇಂದ್ರಬಿಂದು. ಜನಸಾಮಾನ್ಯರು ಯಾರಾದರೂ ಮ್ಯೂಸಿಯಂ ಅಲ್ಲಿ ಇರ್ತಕ್ಕಂಥ ವಸ್ತುವನ್ನ ನನ್ನ ಪೂರ್ವಜರು ಹಿಂದೆ ಕೊಟ್ಟಿದ್ರು ವಾಪಸ್ ಕೊಡಿ ಅಂತ ತೆಗೆದುಕೊಳ್ಳಿಕ್ ಹೋದ್ರೆ I P C section ಮುನ್ನೂರ ಎಪ್ಪತ್ತೆಂಟರ ಅಡಿಯಲ್ಲಿ ಅದೊಂದು ರೀತಿಯ ಕಳ್ಳತನ ಥೆಫ್ಟ್ ಆಗುತ್ತೆ. ಒಂದು ವರ್ಷದಷ್ಟು ಸಜೆ ಮತ್ತು ದಂಡವನ್ನು ಕೂಡ ವಿಧಿಸಬಹುದಾದಂತ ಸಾಧ್ಯತೆ ಇರುತ್ತೆ. ಆದ್ರೆ ರಾತ್ರೋರಾತ್ರಿ ಯಾರಿಗೂ ಹೇಳದಂತೆ ಈ ಪತ್ರಗಳನ್ನ ಅವರ ಮನೆಗೆ, ಅವರ ಖಾಸಗಿ ಸೊತ್ತು, which is a public property, public ಸೊತ್ತು ಆಗಿರೋದನ್ನ ಪ್ರಧಾನಮಂತ್ರಿ ಆದ ಕೂಡಲೇ, ಅದರಲ್ಲೂ ದಿವಂಗತ ಆದ ಮೇಲೆ ಅದು ಸಾರ್ವಜನಿಕ ಆಸ್ತಿ, ದೇಶದ ಆಸ್ತಿ, ಅವರಿಗೆ ಸಂಬಂಧಪಟ್ಟಿದ್ದನ್ನ ನಾವು ನಮ್ಮ ಮನೆಗೆ ತಗೊಂಡು ಹೋಗ್ತೀವಿ, ಅದರಲ್ಲಿ ಏನೋ ಖಾಸಗಿ ಇದೆ. ಮತ್ತು ಸಾವಿರದ ಒಂಬೈನೂರ ಅರವತ್ತು ಅಥವಾ ಅರವತ್ತರ ನಂತರದಲ್ಲಿ ನೆಹರು ಅವರಿಗೆ ಸಂಬಂಧಪಟ್ಟಂತೆ ಅರವತ್ತೆರಡರ ನಂತರದಲ್ಲಿ ಇದ್ದದ್ದು ಎರಡ್ ಸಾವಿರದ ಎಂಟರ ತನಕ ಅಲ್ಲೇ ಇತ್ತು. ಎರಡ್ ಸಾವಿರದ ಎಂಟಕ್ಕೆ ತೆಗೆದುಕೊಂಡು ಹೋಗಿಬಿಡ್ತಾರೆ.
ಇದು ಒಂದು ರೀತಿಯಲ್ಲಿ ಥೆಫ್ಟ್ ಆಗೋದಿಲ್ಲ, ಕಳ್ಳತನ ಆಗೋದಿಲ್ಲ. ಜನಸಾಮಾನ್ಯ ಯಾರಾದ್ರೂ ಇದನ್ನ ಮಾಡಿದ್ರೆ ಅಂತ ಅವಕಾಶವನ್ನು ಕೊಡೋದಿಲ್ಲ ವಾಪಸ್ ಪಡೆದುಕೊಳ್ಳಿಕ್ಕೆ. ಅವರೇ ಮೆಂಬರ್ ಆಗಿರ್ತಾರೆ ನೆಹರು ಮೆಮೋರಿಯಲ್ದು, ಹಾಗಾಗಿ ಅದನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಜನಸಾಮಾನ್ಯ ಯಾರಾದ್ರೂ ಅದನ್ನ ಮಾಡಿದ್ರೆ ಅದು ಕಳ್ಳತನದ ಆರೋಪ ಆಗುತ್ತೆ. ಇದೇ ಈ ವಿವಾದದ ಕೇಂದ್ರ ಬಿಂದು. ಇವಾಗ ಬಿಜೆಪಿ ಏನ್ ಹೇಳ್ತಾ ಇದೆ, ಸಂಸತ್ತು ನಡೀತಾ ಇದೆ, ಈ ಸಂದರ್ಭದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಏನು, ನೀವು ಇಲ್ಲಿಗಲ್ ಆಗಿ ಇದನ್ನು ತೆಗೆದುಕೊಂಡು ಹೋಗಿದ್ದೀರಾ, ಐವತ್ತೊಂದು ಕಾರ್ಟನ್ ಖಾದ್ರಿ ಅವರು ಬರೆದಿರ್ತಕ್ಕಂಥದ್ದು ಲೆಟರ್, ಅದನ್ನ ದಯವಿಟ್ಟು ವಾಪಸ್ ಕೊಡಿ. ಒಂದು ಅಧ್ಯಯನದ ದೃಷ್ಟಿಯಿಂದ ಐತಿಹಾಸಿಕವಾಗಿ ಡಿಪ್ಲೊಮೆಸಿ ಬೇರೆ ಬೇರೆ ಕಾರಣಗಳಿಂದ ಅದು ಮುಖ್ಯ, ನೇರವಾಗಿ ಕೊಡಿ ಅಥವಾ ಫೋಟೋ ಕಾಪಿ ಕೊಡಿ ಅಂತ. ಈಗ ಇವರು ಅದನ್ನೆಲ್ಲ ಡಿಸ್ಟ್ರಾಯ್ ಮಾಡಿಬಿಟ್ಟಿದ್ರೆ ಇದು ಒಂದು ನ್ಯಾಷನಲ್ ಕ್ರೈಮ್ ಆಗೋದಿಲ್ವಾ? ದೇಶದ ಇತಿಹಾಸಕ್ಕೆ, ದೇಶದ ಒಂದು ಆಸ್ತಿಗೆ ಮಾಡಿದಂತ ಅಪಮಾನ ಆಗೋದಿಲ್ವಾ? ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾದಂತ ಸಂಗತಿ. ಹಾಗಾಗಿ ಇಂಥ ಒಂದು ವಿವಾದಾತ್ಮಕ ಸಂಗತಿ ಸಾರ್ವಜನಿಕ ಇರುವಂತದ್ದು ನನ್ನ ಖಾಸಗಿ ಅಂತ ತೆಗೆದುಕೊಂಡು ಹೋಗಿಬಿಡುವಂಥದ್ದೇ ಮೊದಲ ಅಪರಾಧ. ದೇಶ ಇದರ ಬಗ್ಗೆ ಯೋಚನೆ ಮಾಡಬೇಕು ಮತ್ತು ಬಹುಶಃ ಸರ್ಕಾರ ಇದರ ಬಗ್ಗೆ ಒಂದು ಕಾನೂನನ್ನು ರೂಪಿಸಬೇಕು, ಅಥವಾ ಇರುವ ಕಾನೂನಿನ ಅಡಿಯಲ್ಲಿ ಈಗ I I P C ಇದ್ದದ್ದು ಬಿ ಎನ್ ಎಸ್ ಆಗಿದೆ, ಅದರ ಅಡಿಯಲ್ಲಿ ಏನಾದ್ರೂ ಶಿಕ್ಷೆಯನ್ನ ಜಾರಿಗೊಳಿಸಬೇಕಿಲ್ಲ ಅಂದ್ರೆ ಪ್ರತಿಯೊಬ್ಬರು ಕೂಡ ಏನೇನೋ ಖಾಸಗಿ ಸಂಗತಿಗಳಿರ್ಬೋದು, ಆದರೆ ಆ ಖಾಸಗಿ ಸಂಗತಿಗಳು ಸಾರ್ವಜನಿಕ ಬದುಕಿನ ಮೇಲೆ ಏನಾದ್ರೂ ಪ್ರಭಾವ ಬಿದ್ದಿರಬಹುದಾ? ದೇಶದ ಸ್ವಾತಂತ್ರ್ಯದ ಸಂದರ್ಭದಲ್ಲಿ, ದೇಶದ ನೀತಿ ನಿರೂಪಣೆಯ ಸಂದರ್ಭದಲ್ಲಿ ಯಾವುದಾದ್ರೂ ಪ್ರಭಾವ ಬಿದ್ದಿರಬಹುದಾ? ಏನಾಗಿರ್ಬೋದು, ಅದು ಸಾರ್ವಜನಿಕ ಕೊಡಬೇಕಾಗಿಲ್ಲ, ಆದ್ರೆ ಸರ್ಕಾರದ ಹಂತದಲ್ಲಿ ಅದು ಎನಿ ಟೈಮ್ ಅವೈಲೇಬಲ್ ಇರಬೇಕು. ಅದನ್ನ ಎತ್ಕೊಂಡು ಹೋಗುವಂಥದ್ದು ಅಥವಾ ಡಿಸ್ಟ್ರಾಯ್ ಮಾಡಿರುವಂಥದ್ದು ಎರಡು ಅಪರಾಧ ಆಗುತ್ತೆ. ಅದಕ್ಕೋಸ್ಕರ ಈಗ ಲೆಟರ್ ಬರೆದಿರ್ತಕ್ಕಂಥ ದಯವಿಟ್ಟು ವಾಪಸ್ ಕೊಡಿ ಅಂತ. ಈಗಾಗಲೇ ಅಕ್ಟೋಬರ್ ಹೊತ್ತಿಗೆ ಒಂದ್ಸತಿ ಬರೆದಿದ್ರು ಅನ್ಸುತ್ತೆ, ಈಗ ಡಿಸೆಂಬರ್ ಹತ್ತಕ್ಕೆ ಮತ್ತೊಂದು ಲೆಟರ್ನ ಬರೆದಿದ್ದಾರೆ. ಸರಿ, ಯಾಕೆ ಇದು ಇಂಪಾರ್ಟೆನ್ಸ್ ಆಗುತ್ತೆ? ಪ್ರಧಾನಮಂತ್ರಿ ಮ್ಯೂಸಿಯಂ ಮತ್ತು ಲೈಬ್ರರಿ ಮೆಂಬರ್ ಆಗಿರ್ತಕ್ಕಂಥ ರಿಜ್ವಾನ್ ಖಾದ್ರಿ ಅವರು ಇದನ್ನ ಬರೆದಿದ್ದಾರೆ. ಐವತ್ತೊಂದು ಕಾರ್ಟನ್ನಷ್ಟು ಲೆಟರ್ಸ್ಗಳಿದೆ, ದಯವಿಟ್ಟು ಅದನ್ನು ಮರುಕಳಿಸಿ, ನೀವು ಅಪರಾಧ, ನೀವು ಅಧಿಕಾರದಲ್ಲಿದ್ದಾಗ ಹೇಗೆ ತಗೊಂಡ್ಬಿಡುವಂಥದ್ದು. ಈಗ ಉದಾಹರಣೆಗೆ ಅಂಡರ್ ಒಂದಷ್ಟು ಕಾನೂನುಗಳಿದೆ, ಸರ್ಕಾರದ ಡಾಕ್ಯುಮೆಂಟ್ಗಳನ್ನ ಕೆಲವರು ರಾತ್ರಿ ರಾತ್ರಿ ಹೆಲಿಕಾಪ್ಟರ್ ಹೋಗ್ಬಿಟ್ಟು ಯಾವುದೋ ಒಂದು ಹಗರಣ ಆಗಿದೆ, ವಿವಾದ ಆಗಿದೆ ಅಂದ ತಕ್ಷಣ ಎತ್ಕೊಂಡು ಹೋಗ್ಬಿಡುವಂಥದ್ದು ಎಲ್ಲ ನಲ್ಲಿಫೈ ಆಗತ್ತಾ? ಕಾನೂನಿನ ಪ್ರಕಾರ ಅದು ಕೂಡ ಅಪರಾಧವೇ, ಅವರು ಕೂಡ ಶಿಕ್ಷಾರ್ಹ, ಶಿಕ್ಷೆಗೆ ಅರ್ಹರು. For the first time Sonia Gandhi ಅವರು ಅದನ್ನ ಎರಡ್ ಸಾವಿರದ ಎಂಟರಲ್ಲಿ ತೆಗೆದುಕೊಂಡು ಹೋಗಿದ್ರು. ಇದಕ್ಕೂ ಆಲ್ಬರ್ಟ್ ಐನ್ಸ್ಟೀನ್ಗೆ ನೋಡಿ, ಆಲ್ಬರ್ಟ್ ಐನ್ಸ್ಟೀನ್ಗೆ ಏನ್ ಪರ್ಸನಲ್ ಬರೆದಿರ್ತಾರೆ, ಜಯಪ್ರಕಾಶ್ ನಾರಾಯಣ್ಗೆ ಏನ್ ಪರ್ಸನಲ್ ಬರೆದಿರ್ತಾರೆ, ಪದ್ಮಜ ನಾಯ್ಡು ಅವರಿಗೆ ಏನ್ ಬರೆದಿರ್ಬೋದು, ಲಕ್ಷ್ಮೀ ಪಂಡಿತ್ಗೆ ಏನು? It is also national curiosity. Nehru ಬಗ್ಗೆ ಸಾಧಾರಣ ಎಲ್ರಿಗೂ ಗೊತ್ತಿರುತ್ತೆ ಒಂದು ಆಯಾಮದಲ್ಲಿ, ಇನ್ನೊಂದು ಆಯಾಮದಲ್ಲಿ ಗೊತ್ತಿಲ್ಲದ ಸಂಗತಿಗಳು ಬಹುಶಃ ಸಾರ್ವಜನಿಕ ಸಂದರ್ಭ ಈಗ ಎಂಬತ್ತು ವರ್ಷ ಆಗಿದೆ. ಪಬ್ಲಿಕ್ ಡಾಕ್ಯುಮೆಂಟ್ಸ್ ಅನ್ನ ಅಥವಾ ಪ್ರೈವೇಟ್ ಡಾಕ್ಯುಮೆಂಟ್ಸ್ ಅನ್ನ ಪಬ್ಲಿಸೈಸ್ ಮಾಡುವಂತ ಒಂದು ಪ್ರತೀತಿ ವೆಸ್ಟ್ ಅಲ್ಲಿದೆ, ಭಾರತದಲ್ಲಿ ಯಾಕಿಲ್ಲ ಅಂತ ಪ್ರತೀತಿ? ಅನೇಕ ಸತ್ಯಗಳು, ಅನೇಕ ಸಂಗತಿಗಳು ಅಥವಾ ನೆಹರು ಬಗ್ಗೆ ತಿಳಿದುಕೊಂಡಿರಬಹುದಾದಂತ ಅನೇಕ ತಪ್ಪು ಸಂಗತಿಗಳೇ.
ಅದು ಹಾಗಲ್ಲ, ಇದು ಹೀಗೆ ಅಂತ ಸಾರ್ಲಿಕ್ಕೆ ಈ ಲೆಟರ್ಗಳು ಹೆಲ್ಪ್ ಆಗ್ಬೋದು. ಯಾಕೆ ಗೊತ್ತಿಲ್ಲ. ಯಾಕೆ ಇಲ್ಲಿ ಬಹಳ ಮುಖ್ಯ. ಇತಿಹಾಸದ ಉದ್ದಕ್ಕೂ ಮತ್ತೆ ಮತ್ತೆ ಕಾಡುವಂಥದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಬರುವಂತ ಎಡ್ವಿನಾ ಮೌಂಟ್ ಬ್ಯಾಟನ್ ಹೇಗೆ ನೆಹರುಗೆ ಆಪ್ತರಾಗ್ತಾರೆ, ಕಾರಣ ಏನು? ಇದರ ಬಗ್ಗೆ ಒಂದು ಪುಸ್ತಕವನ್ನ ಎಡ್ವಿನಾ ಮೌಂಟ್ ಬ್ಯಾಟನ್ನ ಮಗಳು ಆ ಪಮಿಲಾ ಹಿಕ್ಸನ್ ಅವರು ಬರೆದಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾದಂತ ಒಂದು ಪದವನ್ನ ಬರೀತಾರೆ. ಅವರ ತಾಯಿ ಮತ್ತು Nehru share the profound relationship. Fond ಅನ್ನುವುದಕ್ಕೆ ಸಾಕಷ್ಟು ಅರ್ಥಗಳಿದೆ. ಇಮೋಷನಲಿ ಅಟ್ಯಾಚ್ಡ್, ಅಥವಾ ಇಲ್ಲೇ ನೀವು ಸುಮ್ಮನೆ ಇದನ್ನೇ ನೋಡಿದ್ರೆ deeply meaningful and significant connection between two people, and that definition can be understood. ನಾನು ಅದರ ಬಗ್ಗೆ ಹೋಗೋದಿಲ್ಲ. ಪ್ರೊಫೌಂಡ್ ರಿಲೇಶನ್ಶಿಪ್ ಅನ್ನುವಂಥದ್ದು ಬಹಳ ಡೀಪರ್ ಆದಂಥ ಕೊನೋಟೇಷನ್ ಅಲ್ಲಿ ಇದನ್ನು ಬಳಸಲ್ಲ. It started when she land, uh, landed in India with her husband and India's last Viceroy Lord Louis Mountbatten, nineteen forty-seven, according to P T I report. ಈ ಪುಸ್ತಕದಲ್ಲಿ ಅವರು ಬರೆದಿದ್ದಾರೆ ತಂದೆ, ಆಕೆಯ ತಾಯಿ ಮತ್ತು ನೆಹರು ಬಗ್ಗೆ ಇದ್ದಂತ ಸಂಬಂಧದ ಬಗ್ಗೆ. ಒಬ್ಳು ಮಗಳೇ ಬಂದು ಬರಿತಾ ಇದ್ದಾಳೆ ಅಂತ ಹೇಳಿದಾಗ ನೆಹರು ಬರೆದಿರ್ತಕ್ಕಂಥ ಲೆಟರ್ಗಳನ್ನ ಎರಡ್ ಸಾವಿರದ ಎಂಟರಲ್ಲಿ, ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಡೆದಿರಬಹುದಾದಂಥ ಪತ್ರಗಳನ್ನ ಎರಡ್ ಸಾವಿರದ ಎಂಟರಲ್ಲಿ ಬಂದು ವಾಪಸ್ ತೆಗೆದುಕೊಂಡು ಹೋಗುವಂಥದ್ದು ಎಂತ ವಿಪರ್ಯಾಸ. ಅಧಿಕಾರ ಇದ್ರೆ ಏನಾದ್ರೂ ಆಗುತ್ತೆ. ಯಾರು ಕೇಳದೆ ಇದ್ದಾಗಂತೂ ಇದು ಸಾರಾಸಗಟಾಗಿ ನಡೀತಾ ಇರುತ್ತೆ. ಮತ್ತು ದೇಶದ ಮುಂದೆ ದೇಶಕ್ಕೆ ಸಿಗಬೇಕಾದಂಥ ಮಾಹಿತಿಯನ್ನ ತಪ್ಪಿಸುವಂಥದ್ದು ಒಂದು ದೊಡ್ಡ ಅಪರಾಧ. How deeply he and my mother loved and respected each other. This quotation is not some India ಟುಡೇನೋ ಅಥವಾ ಬೇರೆಯವ್ರು ಬರೆದದ್ದಲ್ಲ, ಆಕೆ ಬರೆದುಕೊಂಡದ್ದು ಪಮಿಲಾ ಹಿಕ್ಸ್. ಏನು? How deeply he and my mother loved and respected each other. ಅದು ಮುಂದೆ ಹೀಗೆ ನಡೀತಾ ಹೋಗುತ್ತೆ. Then but when ಹಾ ನೋಡಿ, ಎಡ್ವಿನಾ ಮೌಂಟ್ ಬ್ಯಾಟನ್ ಇಲ್ಲಿಂದ ಹೋಗುವಾಗ ಯಾರಿಗೂ ಕೊಡ್ಲಿಲ್ಲ, ಗಾಂಧೀಜಿಗೆ ಕೊಡ್ಲಿಲ್ಲ, ಸರ್ದಾರ್ ಪಟೇಲಿಗೆ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಆದ್ರೆ ನೆಹರುಗೆ ಒಂದು ಹೆಮರ್ ಎಮರಲ್ಡ್ ರಿಂಗ್ ಅನ್ನ ಕೊಟ್ಟು ಹೋಗ್ತಾರಂತೆ. ಅದು ನೆಹರು ತಗೊಳ್ಳಿಕ್ಕಿಲ್ಲ ಅಂತ ಹೇಳಿ ಇಂದಿರಾ ಗಾಂಧಿ ಕೊಟ್ಟು ಹೋಗ್ತಾರಂತೆ. ಯಾಕಪ್ಪ ಈ ರಿಂಗ್ ವ್ಯವಹಾರ ಬರುತ್ತೆ? ಅದು ನೆಹರು ಬಗ್ಗೆ ಮಾತ್ರ ಯಾಕೆ ಬರುತ್ತೆ? ಹಾಗೆ ನೋಡ್ಲಿಕ್ಕೆ ಹೋದ್ರೆ ಗಾಂಧೀಜಿ ಸರ್ವ ಸಂಘ ಪರಿತ್ಯಾಗಿ ತರ ಇದ್ದವ್ರಲ್ವಾ, ಮತ್ತು ಟಾಲೆಸ್ಟ್ ಅಲ್ವಾ, ರೆಸ್ಪೆಕ್ಟೆಡ್ ಬೈ ಎವ್ರಿಬಡಿ ಅಲ್ವಾ, ಅವ್ರಿಗೆ ಯಾಕೆ ಕೊಟ್ಟು ಹೋಗಿಲ್ಲ ಅಥವಾ ಇನ್ಯಾರಿಗೂ ಯಾಕೆ ಕೊಟ್ಟು ಹೋಗಿಲ್ಲ? ಪ್ರಶ್ನೆಗಳು ಮೂಡೋದು ಸಹಜ. ಯಾವ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇಲ್ಲ, ಪ್ರಶ್ನೆಗಳು ಹೀಗೆ ಬರುವಂತದ್ದು ಸಹಜ. Whenever you have gone, you have brought solace, you have brought hope and encouragement, Nehru said ಆಕೆಯ ಬಗ್ಗೆಗೆ. ಎಲ್ಲೆಲ್ಲಿ ವೇರೆವರ್ ನೀವು ಹೋದಲ್ಲಿ ಎಲ್ಲ ಒಂದು ರೀತಿಯ ಶಾಂತಿ, ನೆಮ್ಮದಿ, ಒಂದು ಭರವಸೆ. ಇದು ಎಡ್ವಿನಾ ಬಗ್ಗೆ ಯಾಕೆ ಬರಿಬೇಕು? Mountbatten was the incharge ಅಲ್ವಾ, ಅಲ್ಲಿ ಬಂದಿದ್ದು ಬಾಲ್ಕನೈಸೇಷನ್ ಪ್ಲಾನ್ ಜೊತೆಗೆ, ಪಾರ್ಟಿಷನ್ ಪ್ಲಾನ್ ಜೊತೆಗೆ ಅವ್ರು ಬಂದಿದ್ದು. ಅವರ ಬಗ್ಗೆ ಇದನ್ನು ಬರಿಬೇಕು ಅಥವಾ ಅವರ ವ್ಯಕ್ತಿತ್ವದ ಬಗ್ಗೆ ನೆಹರು ಮೆನ್ಷನ್ ಮಾಡ್ಬೇಕು? ಎಡ್ವಿನಾ ಬಗ್ಗೆ ಯಾಕೆ ಮೆನ್ಷನ್ ಮಾಡ್ತಾರೆ ಸಾರ್ವಜನಿಕ ಪ್ಲೇಸಸ್ಗಳಲ್ಲಿ? Is it surprising therefore the that the people of India should love you and look up to you as one of themselves and should grieve that you are going?
ಎಡ್ವಿನಾ ಬಗ್ಗೆ ಇಷ್ಟೆಲ್ಲ ಯಾಕೆ ಬರಿಬೇಕು ಗೊತ್ತಿಲ್ಲ. ಮತ್ತೆ ಇತಿಹಾಸದ ಅನೇಕ ಸಂಗತಿಗಳು ವರ್ತಮಾನದಲ್ಲಿ ಅಥವಾ ಭವಿಷ್ಯತ್ತಿನಲ್ಲಿ ಉತ್ತರ ಸಿಗ್ಬೇಕಾದ್ರೆ ಅಲ್ಲಿರ್ತಕ್ಕಂಥ ಡಾಕ್ಯುಮೆಂಟ್ಸ್. ಒಬ್ಬ ಪ್ರಧಾನಿ ತನ್ನ ಅಥವಾ ಒಬ್ಬ ವ್ಯಕ್ತಿ ತನ್ನ ಮಗಳಿಗೆ ಬರೆದಂತ ಲೆಟರ್ಗಳನ್ನು ಪಬ್ಲಿಷ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮಗಳಿಗಿಂತ ದೊಡ್ಡ ಇಂಟಿಮಸಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, I mean sorry private affair ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಅನೇಕರು ಇದನ್ನು ಪ್ರಶ್ನೆ ಮಾಡಿದ್ದಾರೆ. ಭಂಡಾರಿ ಮತ್ತೆ ಸಂಬಿತ್ ಪಾತ್ರ, ಬಿಜೆಪಿ ಸ್ಪೋಕ್ಸ್ ಪರ್ಸನ್. ನೆಕ್ಸ್ಟ್ ಇದರ ಬಗ್ಗೆ ಉಲ್ಲೇಖವೂ ಕೂಡ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರ ಇದರಲ್ಲೂ ಸಿಗುತ್ತೆ, ಪುಸ್ತಕದಲ್ಲಿಯೂ ಕೂಡ. ಇವರಿಬ್ಬರ ಬಗ್ಗೆ ಇದ್ದಂತ ಸಂಬಂಧದ ಬಗ್ಗೆ ಅಥವಾ ಇಂಟಿಮೆಸಿ ಬಗ್ಗೆ ಅಥವಾ I don't know what to mention that, but ಒಂದು ಪ್ರಫೌಂಡ್ ರಿಲೇಶನ್ಶಿಪ್ ಅನ್ನೋದು ಇದೆಯಲ್ಲ, ಇದು ಮತ್ತೆ ಮತ್ತೆ ಇತಿಹಾಸದುದ್ದಕ್ಕೂ ಚರ್ಚೆ ಆಗ್ತಾ ಬಂದಿದೆ. ಅನೇಕ ಇತಿಹಾಸಕಾರರು, ಅನೇಕ ಪೊಲಿಟಿಕಲ್ ಸ್ಟಾಲ್ವರ್ಟ್ಸು ಇದ್ರ ಬಗ್ಗೆ ಯೋಚನೆ ಮಾಡಿದ್ದಾರೆ. Then we understand that these documents may hold personal significance for Nehru family. However, the P M M L, Prime Minister's Museum and Library, believes that making these historical materials more widely accessible would greatly benefit the scholars and researchers. ಇದು ಬಹಳ ಮುಖ್ಯ ಆಗುತ್ತೆ ಅಧ್ಯಯನ ನಡೆಸೋರಿಗೆ, ಇತಿಹಾಸಕಾರರಿಗೆ ಮತ್ತು ಚಿಂತಕರಿಗೆ ಇದು ಉಪಯುಕ್ತವಾಗ್ಲಿಕ್ಕಿದೆ. Then there are multiple issues involved here. Criss cross no longer available to defend himself, ಈ ಥರದ್ದೆಲ್ಲ ಬರುತ್ತೆ. ಬಟ್ ಎನಿ how ಇತಿಹಾಸದಲ್ಲಿ ಬರೆದಿರ್ತಕ್ಕಂಥ ಅನೇಕ ಪತ್ರಗಳು, ಇವತ್ತು ಗಾಂಧೀಜಿ ಬರೆದಿರ್ತಕ್ಕಂಥದ್ದು, ಅಂಬೇಡ್ಕರ್ ಬರೆದಿರ್ತಕ್ಕಂಥದ್ದು ಅವರಿಲ್ಲ ಡಿಫೆಂಡ್ ಮಾಡ್ಲಿಕ್ಕೆ, ಆದ್ರೂ ಕೂಡ ಸಾರ್ವಜನಿಕ ವಲಯಗಳಲ್ಲಿ ಇಲ್ವಾ? ಅನೇಕರು ತಮ್ಮ ಖಾಸಗಿ ಪತ್ರಗಳನ್ನು ಕೂಡ ಪ್ರಕಟ ಮಾಡುವಂತ ಒಂದು ಆದರ್ಶ ಪ್ರಾಯತನವನ್ನ ಮೆರೆದಿದ್ದಾರೆ. ಮತ್ತೆ ಹಾಗಿದ್ದ ಕಾರಣದಿಂದಲೇ ಅಲ್ವಾ ಇದನ್ನ ಇಂದಿರಾ ಗಾಂಧಿಯವರು ಇದಕ್ಕೆ ನೆಹರು ಮೆಮೋರಿಯಲ್ ಆಗ ಮತ್ತೆ ಈಗ prime ministerial prime minister memorial ಅಥವಾ ಮ್ಯೂಸಿಯಂಗೆ ಕಳಿಸಿಕೊಟ್ಟದ್ದು. ಒಂದು ವೇಳೆ ಆಗ್ಲೇ ಸಮಸ್ಯೆ ಇದ್ರೆ ಅದನ್ನು ಕಳಿಸೇ ಕೊಡ್ತಾ ಇರ್ಲಿಲ್ಲ. ಇಲ್ಲಿದೆ ನೋಡಿ, Jawaharlal Nehru was also greatly impressed by Lord Mountbatten, but perhaps even greater. ನೋಡಿ, ಮೌಂಟ್ ಬ್ಯಾಟನ್ಗಿಂತ ಗ್ರೇಟರ್ ಇನ್ಫ್ಲೂಯೆನ್ಸ್ ಅಂತ ಏನಿದು? ನೀವು ವ್ಯವಹಾರವನ್ನ ನಡೆಸಬೇಕು. ಒಬ್ಬ ರಾಜತಾಂತ್ರಿಕನು, ಒಬ್ಬ ವೈಸ್ರಾಯ್ ಬಂದಿದ್ದಾನೆ ಬ್ರಿಟನ್ ಇಂದ, ನೀವು ಇಂಡಿಯಾದ ಪ್ರತಿನಿಧಿ, you are suppose to communicate with Mountbatten, not with Edwina Batten. Edwina Batten ಬಂದದ್ದು ಪರ್ಸನಲ್ ಕೆಪಾಸಿಟಿ, ಗಂಡನ ಜೊತೆ ಹೆಂಡತಿ. She did not come with any official capacity. ಆಕೆ ಜೊತೆಗೆ ಇಲ್ಲಿ ಹೇಳ್ತಾ ಇರೋದು ನೋಡಿ, ಮೌಲಾನಾ ಅಬುಲ್ ಕಲಾಂ ಆಜಾದ್ ಗ್ರೇಟರ್ ಇನ್ಫ್ಲೂಯೆನ್ಸ್ ಇತ್ತಂತೆ. ಯಾವ ಕಾರಣಕ್ಕೆ? She is not only extremely intelligent but had a most attractive and friendly temperament. Come on, ನೀವಿಲ್ಲಿ ಫ್ರೆಂಡ್ಶಿಪ್ ಮಾಡ್ಲಿಕ್ಕೆ ಕೂತಿದ್ದೀರಾ, ಟೆಂಪರ್ಮೆಂಟ್ ಮಾಡ್ಲಿಕ್ಕೆ ಕೂತಿದ್ದೀರಾ? Read part from the text Azad's book shared by Patra.
ಅದರಲ್ಲಿ ಹೇಳ್ತಾರೆ ಇಂಡಿಯಾ ವಿನ್ಸ್ ಫ್ರೀಡಮ್, ಆವಾಗಲೇ ಹೇಳಿದ್ನಲ್ಲ ಇಂಡಿಯಾ ವಿನ್ಸ್ ಫ್ರೀಡಮ್ ಅವರ autobiography. But Congress leader referred to the greater influence. ಇವರ ಇನ್ಫ್ಲೂಯೆನ್ಸ್ ಅವ್ರ ಮೇಲೆ ಆಗ್ಬೇಕು, ಅವರ ಇನ್ಫ್ಲೂಯೆನ್ಸ್ ಇವ್ರ ಮೇಲೆ. ನಮ್ಮ ಇನ್ಫ್ಲೂಯೆನ್ಸ್ ಬೇರೆಯವ್ರ ಮೇಲೆ ಆದ್ರೆ ನಮಗೆ ಬೇಕಾದಂತ ಕೆಲಸ ಸುಲಭವಾಗಿ ಮಾಡಿಸ್ಕೊಳ್ಬೋದು. ಅವರ ಇನ್ಫ್ಲೂಯೆನ್ಸ್ ನಮ್ಮ ಮೇಲೆ ಆದ್ರೆ ಅವ್ರಿಗೆ ಬೇಕಾಗಿರುವಂತ ಕೆಲಸವನ್ನ ನಮ್ಮ ಮೂಲಕ ಮಾಡಿಸ್ಕೊಳ್ತಾರೆ. ಐತಿಹಾಸಿಕವಾಗಿ ಆಗಿರಬಹುದಾದಂಥ ಪ್ರಮಾದ ಅಥವಾ ಐತಿಹಾಸಿಕವಾಗಿ ಆಗಿರಬಹುದಾದಂಥ ತಪ್ಪು, ಐತಿಹಾಸಿಕವಾಗಿ ನಾವು ಅನೇಕ ಪ್ರಶ್ನೆಗಳನ್ನ ಎತ್ತು ಎತ್ತಿಕೊಂಡು ಬಂದಿದ್ದೇವೆ. ಭಾರತೀಯರೆಲ್ಲರೂ ಕೂಡ ಏನಾಗಿರ್ಬೋದು, ಹೇಗೆ ಸರಿ ಸರಿಪಡಿಸ್ಬೋದು, ಬಹುಶಃ ಅದಕ್ಕೆಲ್ಲವೂ ಕೂಡ ಈ ಲೆಟರ್ಸ್ಗಳು ಉತ್ತರ ಸಿಗಬಹುದೇನೋ ಗೊತ್ತಿಲ್ಲ. ಆದ್ರೆ ಏನೇ ಆಗ್ಲಿ, ಸಾರ್ವಜನಿಕ ಸ್ವತ್ತನ್ನ ಖಾಸಗಿ ಅಂತ ಎತ್ಕೊಂಡು ಹೋಗೋದಾಗ್ಲಿ, ಮ್ಯೂಸಿಯಂ ಅಲ್ಲಿ ಇರ್ತಕ್ಕಂಥ ಪ್ರಾಪರ್ಟಿಯನ್ನ ಎತ್ಕೊಂಡು ಹೋಗೋದಾಗ್ಲಿ, ಹಳೆಯ I P C ಪ್ರಕಾರ ಮುನ್ನೂರ ಎಪ್ಪತ್ತೆಂಟು ಸೆಕ್ಷನ್ ಪ್ರಕಾರ ಇದೊಂದು ಅನ್ಯಾಯ, ಕ್ರೈಮ್, ಒಂದು ರೀತಿಯ ಥೆಫ್ಟ್. ಬೇರೆಯವರು ಇದನ್ನು ಮಾಡಿದ್ರೆ ಶಿಕ್ಷೆಗೆ ಅರ್ಹರಾಗಿರ್ತಾರೆ, ಇಂಪ್ರಿಸನ್ಮೆಂಟ್ ಮತ್ತು ಫೈನ್ ಜೊತೆಗೆ. ಅದೇ ಫ್ಯಾಮಿಲಿ ಮೆಂಬರ್ ಅಂತ ಹೇಳ್ಕೊಂಡು ಎರಡು ಮೂರು ತಲೆಮಾರು ನಂತರದವ್ರು ಬಂದು ನಾನು ತಗೊಂಡು ಹೋಗ್ತೀನಿ ಅಂದ್ರೆ ಅದಕ್ಕೆ ಅವಕಾಶ ಇದೆಯಾ? ಬೇರೆಯವರು ಹಾಗಾದ್ರೆ ಹಾಗೆ ಮಾಡ್ಲಿಕ್ಕೆ ಆಗತ್ತಾ? ಬಹಳ ಮುಖ್ಯವಾದಂತ ಪ್ರಶ್ನೆ. ಹಾಗಾದ್ರೆ ಬೋಸರಿಗೆ ಸಂಬಂಧಪಟ್ಟಂತದ್ದು ಅನೇಕ ಪತ್ರಗಳು, ದಾಖಲೆಗಳು, ಇನ್ನೊಂದು ಮತ್ತೊಂದು ಅವ್ರ ಫ್ಯಾಮಿಲಿಗೆಲ್ಲ ಕೊಟ್ಬಿಡಿ, ಯಾಕೆ ಇಟ್ಕೊಂಡು ಕೂತಿದ್ದೀರಾ? ಸರ್ಕಾರವು ಕೂಡ ಸ್ಟ್ರಿಂಜೆಂಟ್ ಆಗಿ ಆಕ್ಷನ್ ತಗೊಳ್ಬೇಕು, ಪಬ್ಲಿಕ್ ಕೂಡ ಬಹಳ ಸ್ಮಾರ್ಟ್ ಆಗಿ ಬಿಹೇವ್ ಮಾಡಬೇಕು. ಸಾಕು. ಇಷ್ಟು ಸಂದರ್ಭದಲ್ಲಿ ಯಾರೋ ಹಾಕಿಕೊಟ್ಟಂತ ನರೇಟಿವ್ಸ್, ಯಾರೋ ಹಾಕಿಕೊಟ್ಟಂತ ಪ್ರೊಪಗಂಡ, ಯಾರೋ ಆಲೋಚಿಸಿದ್ದನ್ನು ಆಲೋಚಿಸಿದ್ದು ಸಾಕು. ಸ್ವಂತವಾಗಿ ಆಲೋಚಿಸುವ ಇಪ್ಪತ್ತೊಂದನೇ ಶತಮಾನದ ಫ್ರೀ ಮೈಂಡ್, ಫ್ರೀ ಥಿಂಕಿಂಗ್ ಮೈಂಡ್ನಲ್ಲಿ ನಾವಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಇದನ್ನ ಪ್ರಶ್ನೆ ಮಾಡಬೇಕು ಮತ್ತು ನ್ಯಾಯವನ್ನ ಸ್ಥಾಪಿಸಬೇಕು. ಆವಾಗಲೇ ದೇಶಕ್ಕೂ ಕೂಡ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಐತಿಹಾಸಿಕ ಪ್ರಮಾದಗಳು, ಐತಿಹಾಸಿಕ ಸಂಗತಿಗಳು ಇದನ್ನೆಲ್ಲ ತಿಳ್ಕೊಳ್ಳಿಕ್ ಸಾಧ್ಯ. ಅಷ್ಟೇ ಯಾಕೆ, ನೆಹರು ಬಗ್ಗೆ ಬಹುಶಃ ಇರಬಹುದಾದಂಥ ಸರಿಯಾದಂಥ ಮಾಹಿತಿಗಳು, ತಪ್ಪು ಮಾಹಿತಿಗಳು, ಗ್ರಹಿಕೆಗಳು ಎಲ್ಲ ಬದಲಾಗಿ ಬಿಡುವಂತ ಸಾಧ್ಯ. ಅದಕ್ಕಾದ್ರೂ ಇದನ್ನ ಅವಕಾಶ ಮಾಡಿಕೊಡ್ಬೇಕು. ಒಂದು ವೇಳೆ ಡೆಸ್ಟ್ರಾಯ್ ಮಾಡಿದ್ರೆ ಪನಿಷ್ಮೆಂಟ್ ಕೂಡ ಮಾಡಲೇಬೇಕು. ಯಾಕಂದ್ರೆ ಲಾ ಎಲ್ಲರಿಗೂ ಕೂಡ ಸಮಾನವಾಗಿ ಅಪ್ಲೈ ಆಗಬೇಕು ಅನ್ನುವಂಥದ್ದು ಆದರ್ಶಪ್ರಾಯವಾದ ವಾದ ಸಂಗತಿ. ಆಗೋದಿಲ್ವೇ? ಆಗತ್ತೆ. ನೂರಾರು ಪ್ರಶ್ನೆಗಳು ಪಾಂಡೋರಾ ಬಾಕ್ಸಿಂದ ಬರ್ಬೋದು. But fact of the matter, everybody is equal before law. ಈ ಚರ್ಚೆ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅಂತ ಹೇಳಿ. ಧನ್ಯವಾದ. ಜೈ ಹಿಂದ್. ಮತ್ತು ನಿಮ್ಮ ಒಪಿನಿಯನ್ಗಳನ್ನು. ನಮಸ್ಕಾರ. ಸ್ವಯಂ.